ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ರೈತರಿಗೆ ಕನಿಷ್ಠ ಬೆಂಬಲ ಕೊಡಲೇಬೇಕು, ರೈತರಿಗೆ ಕನಿಷ್ಠ ಬೆಂಬಲ ಕೊಡಲೇಬೇಕು, ಬೇಕೇ ಬೇಕು. ಕಾರ್ಮಿಕರನ್ನು ಬೀದಿ ಪಾಲು ಮಾಡಿರುವಾಗ ಮೋದಿ ಸರ್ಕಾರ ಕೇಳಿ ಧಿಕ್ಕಾರ, ಬೇಕೇ ಬೇಕು. ಕಾರ್ಮಿಕ ಕಾರ್ಮಿಕರಿಗೆ ಹದಿನೈದು ಸಾವಿರ ವೇತನ ಕೊಡಲೇಬೇಕು, ಬೇಕೇ ಬೇಕು. ಅಖಿಲ ಭಾರತ ಮುಷ್ಕರ ಯಶಸ್ವಿ ಆಗಲಿ, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಅಲ್ಲೋ ಮಿಸ್ಟರ್ ನರೇಂದ್ರ ಮೋದಿ, ಹೇಳಿದ್ದೇನು ಮಾಡಿದ್ದೇನು, ಹೇಳಿದ್ದು ಉಚಿತ ಪ್ರಯಾಣ, ಮಾಡಿದ್ದು ಖಾಸಗಿ ಪ್ರಯಾಣ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯುವಜನ ಸಂಘಟನೆಯಾದ ಡಿವೈಎಫ್ಐ, ಕಾರ್ಮಿಕ ಸಂಘಟನೆಯಾದ ಸಿಐಟಿಯು, ರೈತರ ಸಂಘಟನೆಯಾದ ಕೆಪಿಆರ್ಎಸ್, ಭಾರತ್ ಕಮ್ಯುನಿಸ್ಟ್ ಪಕ್ಷ ಹಾಗೂ ಮಹಿಳಾ ಸಂಘಟನೆಯಾದ ಜೆಎಂಎಸ್, ಹಲವಾರು ಜನಪರ ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದಾವೆ. ಹಾಗಾಗಿ ನಗರದ ಎಲ್ಲ ಆಟೋ ಚಾಲಕರು, ಅಂಗಡಿಯ ಮಾಲೀಕರು, ಬಸ್ ಚಾಲಕರು ಹಾಗೂ ಎಲ್ಲ ಜನಸಾಮಾನ್ಯರು ಕೂಡ ಅಖಿಲ ಭಾರತ ಮುಷ್ಕರಕ್ಕೆ ಬೆಂಬಲ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡುತ್ತಿದ್ದೇನೆ.
ಮುಳಬಾಗಿಲಿನ ಸಾರ್ವಜನಿಕರೇ, ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಆಟೋ ಚಾಲಕರನ್ನು ಕೂಡ ಈ ಬಂದ್ನಲ್ಲಿ ಸಹಕಾರ ಕೊಡಬೇಕು ಎಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಜನಸಾಮಾನ್ಯರ ಬಂದ್ ಯಶಸ್ವಿಯಾಗಲಿ, ಜನಸಾಮಾನ್ಯರ ಹೋರಾಟಕ್ಕೆ ಜಯವಾಗಲಿ, ಮಹಿಳೆಯರ ಹೋರಾಟಕ್ಕೆ ಜಯವಾಗಲಿ. ಅಂಗನವಾಡಿ ಬಿಸಿಯೂಟ ನೌಕರರಿಗೆ ಹದಿನೆಂಟು ಸಾವಿರ ವೇತನ ಸಿಗಲೇಬೇಕು. ಗ್ರಾಮ ಪಂಚಾಯತಿ ನೌಕರಿಗೆ ಹದಿನೆಂಟು ಸಾವಿರ ವೇತನ ಸಿಗಲೇಬೇಕು. ಅಸಂಘಟಿತ ಕಾರ್ಮಿಕರಿಗೆ ಹಕ್ಕುಗಳು ಸಿಗಲೇಬೇಕು.
ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ನೀಡಿದ್ದಾರೆ. ಆದ್ದರಿಂದ ನಾವೆಲ್ಲರನ್ನು ಕೂಡ ಈ ಬಂದಲ್ಲಿ ಭಾಗವಹಿಸಿ.
ಜನವಿರೋಧಿ ನೀತಿಗಳನ್ನ ವಿರೋಧಿಸುವುದಕ್ಕೆ ಎರಡು ದಿವಸಗಳ ಕಾಲ ಭಾರತ್ ಬಂದ್ ಕರೆದಿದ್ದಾರೆ. ಬಹುಶಃ ಭಾರತ್ ಬಂದ್.
ಹಮ್ಮಿಕೊಂಡಿದ್ದೀವಿ. ಏನು ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಇವತ್ತು ದೇಶಾದ್ಯಂತ ರೈತರು.
ಕೇಂದ್ರ ಸರ್ಕಾರ ನಮಗೆ ವಿದ್ಯಾರ್ಥಿಗಳಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಕಟ್ಟಡ ಕಾರ್ಮಿಕರಿಗೆ.
ಸರ್ ಏನಿದು?
ಬಂದು ಬೆಂಬಲ ಇಲ್ಲ.
ಮೂರು ಪ್ಲೇಟ್ ಕೊಡಿ.